ಗರ್ಭಿಣಿಯರಿಗೆ ಕೊಡುವ ರೇಷನ್ ಹುಳುಗಳ ಪಾಲು ಎಂದು ಸೋಮವಾರ ಸಮಯ ಹನ್ನೆರಡು ಗಂಟೆ ಸಮಯದಲ್ಲಿ ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಸುದ್ದಿ ಪ್ರಸಾರಗೊಂಡ ಹಿನ್ನೆಲೆಯಲ್ಲಿ ತಾಲೂಕಿನ ಸಿಡಿಪಿಒ ಅಧಿಕಾರಿ ಹರೀಶ್ ರವರು ನಿಲುವಾಗಿಲು ಕೊಪ್ಪಲು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಈ ಸಮಸ್ಯೆಯನ್ನು ನಾಳೆ ಬಗೆಹರಿಸಲು ಮೇಲ್ವಿಚಾರಕಿ ಶೋಭಾರವರಿಗೆ ತಿಳಿಸಿದರು. ನಂತರ ಹಳೆಯ ರೇಷನ್ ಅನ್ನು ವಾಪಸ್ ಕಳಿಸಿ ಹೊಸ ರೇಷನ್ ಅನ್ನು ವಿತರಣೆ ಮಾಡಲು ಸೂಚಿಸಿದರು. ಹುಣಸೂರು ತಾಲೂಕಿನ ನಿಲುವಾಗಿಲು ಕೊಪ್ಪಲು ಗ್ರಾಮದ ಅಂಗನವಾಡಿ ಕೇಂದ್ರದ ಕತೆ ಇದು. ಸೋಮವಾರ ಬೆಳಿಗ್ಗೆ ಗರ್ಭಿಣಿ ಮಹಿಳೆ ಚಂದನ ರೇಷನ್ ಪಡೆಯಲು ಹೋದಾಗ ಗೋಧಿ ನುಚ್ಚಿನಲ್ಲಿ ಹುಳುಗಳೇ ತುಂಬಿದ್ದು, ಇದನ್ನು ಗರ್ಭಿಣಿಯರಿಗೆ ನೀಡುತ್ತಿದ್ದಾರೆ ಎಂದು ಸುದ್ದಿ ಪ್ರಕಟಗೊಂಡಿತ್ತು.
ಇತ್ತಲ್ಲ ನೋಡಿ ಅವಾಗ ಕೊಟ್ಟೆ ಸರ್,
ಅದೊಂದು ಮಾತ್ರ ಹಂಗಾಗಿರೋದಲ್ವಾ? ಸೈಡ್ಗೆ ಇಟ್ಬಿಟ್ಟು ಚೆನ್ನಾಗಿರೋದು ಕೊಡ್ಬೇಕಲ್ವಾ?
ಅಲ್ಲ, ಎರಡು ತಿಂಗಳದು ಜೂನ್ ಜುಲೈ ಕೊಡ್ತಿದ್ದೀರಿ.
ಚೆನ್ನಾಗಿದೆ ಕೊಟ್ಟೆ.
ಮೇದ್ ಕೊಟ್ಟಿಲ್ವಂತಲ್ಲ,
ಮೇದು
ಮೇದ್ ಲೆಕ್ಕ ಹಾಕಿ ಕೊಡಿ ಅವ್ರಿಗೆ.
ಕೊಡ್ತೀನಿ.
ಏನ್ ಕಷ್ಟ, ನಿಮ್ ಮನೆಗೆ ಕೊಡ್ತೀರಾ?
ಮೇಡಮ್ ಕೊಟ್ಟಿದ್ದೀನಿ ಅಂತ ಬರ್ದವ್ರಲ್ಲ ಅನ್ಕೊಂಡು ಸುಮ್ಮನಾದೆ.
ಅಲ್ಲಮ್ಮ, ಏನಂತ ಬರ್ದವ್ರೆ?
ಕೊಡ್ತೀನಿ ಬಿಡಿ ಸರ್, ಇವ್ರು ಕೊಟ್ಟಿಲ್ಲ ಅಂತವ್ರೆ.
ಇಪ್ಪತ್ನಾಲ್ಕು ಹದಿನೈದು ನಾಲ್ಕರಿಂದ ಇಪ್ಪತ್ತೈದು ಐದು ಒಂದು ಬರ್ದವ್ರೆ.
ಹ್ಞೂ.
ಸೈನ್ ತಗೊಂಡಿರೋದೈತಾ?
ಮೇ ಹಾಂ ಮೇ ಮೇದು ಸೈನ್ ಇಲ್ಲ.
ಮೇ ಸೈನ್ ತಗೊಂಡವ್ರ? ಅದು ನೋಡ್ಬೇಕಲ್ವಾ? ಫೋನ್ ಮಾಡಿ ಕೇಳ್ಬೇಕಲ್ವಾ ಅವ್ರಿಗೆ, ಹಿಂಗ್ ಬರ್ಬಿಟ್ಟು ಹೋಗಿದ್ಯಾ ನೀನು, ಸೈನ್ ಎಲ್ಲಿ ತಗೊಂಡಿದ್ಯಾ ಅಂತ ಕೇಳ್ಬೇಕಲ್ವಾ?
ಇವಾಗ ಸರ್ ಗೊತ್ತಾಗಿದ್ದದು, ಇವ್ರು ಕೊಟ್ಟಿಲ್ಲ ಅಂದಾಗ ನಮಗೆ ಬರ್ದವ್ರಲ್ಲ ಅನ್ಕೊಂಡು ನಾನು ಸುಮ್ಮನಾದೆ.
ಕೇಳ್ಬಿಟ್ಟು ಕೊಡಿ, ಆಯ್ತು. ಅದನ್ನ
ಒಂದೊಂದು ತಿಂಗಳು ರೇಷನ್ನೇ
ಕೊಡ್ತೀನಿ ಸರ್,
ಕೇಳ್ಬಿಟ್ಟು ಕೊಡಿ.
ಅವಶ್ಯ ಬರ್ತದೆ ನೋಡಿ.
ಕೊಡ್ತೀನಿ ಕೊಡ್ತೀನಿ.
ಹಾ.
ಸರ್, ಇದ್ರಾಗ ಕೊಡೋದಿಲ್ಲ ಅಲ್ಲಿ. ಮೇ ತಿಂಗಳದಿಲ್ಲ, ಮೇ ತಿಂಗಳದಿಲ್ಲ ನೋಡಿ ಸರ್.
ಈಗ ಅದಮ್ಮ ಮೇ ತಿಂಗಳು ಇದೆ.
ಸ್ಟಾಕ್ ಇದೆ ಸರ್, ಕೊಡ್ತೀನಿ.
ಸ್ಟಾಕ್ ಆಯ್ತಾ ಮೇ ತಿಂಗಳದು?
ಸ್ಟಾಕ್ ಆಯ್ತು. ಅದೇ ಅದು ಹುಳ ಆಗದೆ ಬೇರೆ ಕೊಡ್ತೀನಿ ಬಿಡಿ.
ಅದು ಒಂದು ಮಾತ್ರ ಅದು ಹಂಗಾಗಿದೆ ಅಂತೆ, ಬೇರೆ ಇದೆ ಬಿಡಿ, ಕೊಡ್ತಾರೆ.
ಈ ತಿಂಗಳು ಬಂದಿರೋದೇ ಸ್ಟಾಕ್ ಅದೇ ಕೊಡ್ತೀನಿ.
ಅದು ಒಂದೇನೋ ಹಂಗಾಗಿದೆ ಅಂತ ಅವ್ರು ಹಳೇದು ಫಸ್ಟೇ ಕೊಟ್ಟು ಖಾಲಿ
ಹ್ಞೂ ಸರ್, ಅದೊಂದೇ.
ಸರ್, ಇವು ಗೊತ್ತಿದ್ದು ಕೊಡಬಾರ್ದಾಗಿತ್ತು ಅಲ್ವಾ?
ಮಾಡ್ಬೇಕಿತ್ತು, ಅವ್ರು ಖಾಲಿ ಮಾಡ್ಕೊಂಡಿಲ್ಲ. ಹ್ಮ್, ಹೌದು.
ಹಾಂ.
ಗೊ- ಈಗ ಗೊತ್ತಿಲ್ಲದೆ ಮಿಸ್ ಆಗ ಬೈ ಮಿಸ್ಟೇಕ್ ಮಿಸ್ಟೇಕ್ ಆಗೈತೆ ಅಂತ ಹೇಳ್ಬೋದು. ಗೊತ್ತಿದ್ದು ಕೂಡ ತಪ್ಪು.
ಬಟ್ ನೀವು ಬರೀ ತೆಗೆದು ಇಟ್ಟಿದ್ದೆ, ನಾನು ಅಷ್ಟೇ ಕೊಟ್ಟಿರಲ್ಲ ಅಂತ ಹೇಳ್ತಾರಲ್ಲ.
ಇಲ್ಲ, ಅಲ್ಲಿ ಹುಡುಗ ಕೊಟ್ಟು ವಾಪಸ್ ಮನೆ ತರ್ಸ್ಕೊಂಡ.
ಸೈನ್ ತರಿಸ್ಕೊಂಡಿದ್ಯಾ?
ಮನೆ ತರ್ಸ್ಕೊಂಡಿದ್ದು ನಾವು.
ಏ ಇವ್ರೇ, ಬಾಪ ಇಲ್ಲಿ,
ಸರ್, ಒಬ್ಬರು ಕೊಟ್ಟಿದ್ದು.
ಬೇರೆ ಕೊಟ್ಟು ಸರಿ.
ಬೈಲಿ ಬೈಲಿ ಬೈ ಏನ.